ಹೊಟ್ಟೆ ಭಾಗ ಹೆಚ್ಚಾಗಿದೆ, ಸೊಂಟದ ಸುತ್ತಳತೆ ಹೆಚ್ಚಾಗಿದೆ, ಏನೇ ಮಾಡಿದ್ರೂ ಕೂಡ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂದರೆ ಸಿಂಪಲ್ ಆಗಿರುವಂಥ ಇವತ್ತಿನ ಈ ಒಂದು ರೆಮಿಡಿನ ಮಾಡಿ ನೋಡಿ. ನಿಮ್ಮ ನಿದ್ರೆನಲ್ಲೇ ನಿಮ್ಮ ದೇಹದ ತೂಕವನ್ನು ಕಡಿಮೆ ಮಾಡೋದಕ್ಕೆ, ಬೆಳಗ್ಗೆ ಏಳು ಅಷ್ಟರಲ್ಲಿ ನಿಮ್ಮ ದೇಹದ ತೂಕವನ್ನು ಕಡಿಮೆ ಮಾಡಲಿಕ್ಕೆ ಸೂಪರಾಗಿ ವರ್ಕ್ ಆಗುತ್ತೆ. ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋದು, ಹಂಡ್ರೆಡ್ ಪರ್ಸೆಂಟಾಗಿ ವರ್ಕ್ ಆಗುವಂಥ ಒಂದು ಈಸಿಯಾಗಿರುವಂಥ ಒಂದು ಹೋಮ್ ರೆಮಿಡಿನ ತೊಗೊಂಡು ಬಂದಿದ್ದೀನಿ. ಇನ್ನು ಇಡೀ ದೇಹದ ಕೊಬ್ಬನ್ನು ಕರಗಿಸ್ಲಿಕ್ಕೆ ಹೆಲ್ಪ್ ಆಗುತ್ತೆ. ತೊಡೆ, ತೋಳಿನ ಭಾಗದ, ಸೊಂಟದ ಭಾಗದ, ಹೊಟ್ಟೆಯ ಭಾಗದ ಕೊಬ್ಬನ್ನು ಕರಗಿಸ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಅಲ್ಲದೆ ಯಾರಿಗೆ ವಿಪರೀತವಾಗಿ ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಮಲಬದ್ಧತೆ, ಅಜೀರ್ಣ, ಹುಳಿ ತೇಗು ಈ ರೀತಿ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇರುತ್ತೋ ಅದಕ್ಕೂ ಕೂಡ ಶಾಶ್ವತವಾಗಿ ಇರುವಂಥ ಒಂದು ಪರಿಹಾರವನ್ನು ನೀಡುತ್ತೆ ಇವತ್ತಿನ ಸೂಪರ್ ಆಗಿರುವಂಥ ಮನೆ ಮದ್ದು. ಈ ರೀತಿ ವಿಡಿಯೋಗಳಿಗಾಗಿ ನೀವೇನಾದರೂ ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ನಾನಿಲ್ಲಿ ಒಂದು ಪ್ಯಾನನ್ನು ಬಿಸಿಗಿಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ವೆಯ್ಟ್ ಲಾಸ್ಗಂತೂ ಇದು ಹೇಳಿ ಮಾಡಿಸಿದಂಥ ಒಂದು ಪದಾರ್ಥ. ಜೊತೆಗೆ ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಮಲಬದ್ಧತೆ ಈ ರೀತಿ ಸಮಸ್ಯೆಗಳಿದ್ದರೆ ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಹೊಟ್ಟೆ ಉರಿ, ಕೈ ಕಾಲುಗಳಲ್ಲಿ ಉರಿ ಇದನ್ನು ಕೂಡ ಕಡಿಮೆ ಮಾಡುವಂಥ ಒಂದು ಶಕ್ತಿಯನ್ನು ಈ ಒಂದು ಜೀರಿಗೆ ಹೊಂದಿದೆ. ಮುಖ್ಯವಾಗಿ ನಮ್ಮ ಹೊಟ್ಟೆ ಭಾಗ ಏನು ಹೆಚ್ಚಾಗಿರುತ್ತೆ, ಸೊಂಟದ ಸುತ್ತಳತೆ ಹೆಚ್ಚಾಗಿರುತ್ತೆ, ಅಲ್ಲಿಯ ಬೊಜ್ಜನ್ನು ಕರಗಿಸ್ಲಿಕ್ಕೆ ಸೂಪರಾಗಿ ವರ್ಕ್ ಆಗುವಂಥ ಒಂದು ಪದಾರ್ಥ ಅದು ಜೀರಿಗೆ. ಇನ್ನು ಇದರ ಜೊತೆಗೇ ನಾನಿಲ್ಲಿ ತಗೊಳ್ತಾ ಇದ್ದೀನಿ ಒಂದು ಟೀ ಸ್ಪೂನ್ ಆಗುವಷ್ಟು ಧನಿಯಾ ಬೀಜಗಳನ್ನು. ಹೌದು ಸ್ನೇಹಿತರೆ, ಈ ಒಂದು ಧನಿಯಾ ಬೀಜಗಳ ನೀರನ್ನು ನಾವು ಕುಡಿತಾ ಬರೋದ್ರಿಂದ ವೆಯ್ಟ್ ಲಾಸನ್ನು ಸೂಪರ್ ಫಾಸ್ಟಾಗಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ನಮ್ಮ ದೇಹದ ಹೀಟನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಅನೇಕ ರೀತಿಯ ಸಮಸ್ಯೆಗಳ ನಿವಾರಣೆಗೆ ಹೆಲ್ಪ್ ಆಗುತ್ತೆ. ಕೈ, ಕಾಲು, ಅಂಗಾಲು, ಕಣ್ಣುರಿ ಬರ್ತಾ ಇರೋದು, ಹೊಟ್ಟೆ ಉರಿ ಇದನ್ನೆಲ್ಲ ಕಡಿಮೆ ಮಾಡಲಿಕ್ಕೆ ಈ ಒಂದು ಧನಿಯಾ ಹೆಲ್ಪ್ ಆಗುತ್ತೆ. ಆನಂತರ ಇದರೊಟ್ಟಿಗೆ ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಅಜ್ವೈನ್ ಅಥವಾ ಓಂಕಾಳನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ವೇಟನ್ನು ಕಡಿಮೆ ಮಾಡಲಿಕ್ಕೆ ಮುಖ್ಯವಾಗಿ ಹೆಲ್ಪ್ ಆಗುತ್ತೆ. ಅಜೀರ್ಣ ಅಥವಾ ಹೊಟ್ಟೆ ಉಬ್ಬರ ಈ ರೀತಿ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡುತ್ತೆ. ಮುಖ್ಯವಾಗಿ ಯಾರಿಗೆ ವಾಮಿಟ್ ಬಂದಂಗೆ ಆಗ್ತಾ ಇರುತ್ತೆ, ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗ್ತಾ ಇರೋದಿಲ್ಲ, ಅದನ್ನೆಲ್ಲ ಕೂಡ ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಇಡೀ ದೇಹದ ಒಂದು ಕೊಬ್ಬನ್ನು ಕರಗಿಸ್ಲಿಕ್ಕೆ ಈ ಒಂದು ಅಜ್ವೈನ್ ಅಥವಾ ಓಂಕಾಳು ವಿಪರೀತವಾಗಿ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ನೋಡಿ, ನಾನಿಲ್ಲಿ ಜೀರಿಗೆ, ಧನಿಯಾ, ಅಜ್ವಾಯಿನ ಮೂರನ್ನು ಕೂಡ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಇದನ್ನು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು. ಒಂದು ಒಳ್ಳೆ ಘಮ ಬರುತ್ತೆ, ಒಂದು ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಹುರ್ಕೊಳ್ಬೇಕು. ನಾವು ಎಷ್ಟು ಇದನ್ನು ಚೆನ್ನಾಗಿ ಲೋ ಫ್ಲೇಮಲ್ಲಿ ಹುರ್ಕೊಳ್ತೀವೋ ಅಷ್ಟು ಇದರ ಒಂದು ಪರಿಮಳ ಹೆಚ್ಚಾಗುತ್ತೆ, ಇದರ ಪವರ್ ಕೂಡ ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಕಂಪ್ಲೀಟಾಗಿ ಕಲರ್ ಚೇಂಜ್ ಆದಮೇಲೆ ನಾವು ಗ್ಯಾಸನ್ನು ಆಫ್ ಮಾಡ್ಕೊಳ್ಬೇಕು. ಇದು ಆಫ್ ಮಾಡಿಕೊಂಡು ನಾನು ಇದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ನೋಡಿ, ಕಂಪ್ಲೀಟಾಗಿ ತಣ್ಣಗಾದಮೇಲೆ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ.
ಇದನ್ನು ತುಂಬ ನೈಸಾಗಿ ನಾವು ಪೌಡರ್ ಮಾಡ್ಕೊಳ್ಬೇಕು. ಸಾಧ್ಯ ಆದಷ್ಟು ನೈಸಾಗಿ ಈ ಒಂದು ಮಿಶ್ರಣವನ್ನು ಪೌಡರ್ ಮಾಡಿ ತೊಗೊಳ್ಬೇಕು. ಈ ರೀತಿ ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡಿ ಒಂದು ಏರ್ಟೈಟ್ ಡಬ್ಬದಲ್ಲಿ ಹಾಕ್ಕೊಂಡ್ರೆ ಹತ್ತು ದಿನ, ಹದಿನೈದು ದಿನ, ತಿಂಗಳವರೆಗೂ ಆರಾಮಾಗಿ ಬಳಸ್ಕೊಳ್ಬೋದು. ಒಮ್ಮೆ ಮಾಡಿಟ್ಕೊಂಡ್ಬಿಟ್ರೆ ನೀವು ಒಂದು ಹದಿನೈದು ದಿನ ಅಥವಾ ತಿಂಗಳವರೆಗೂ ಆರಾಮಾಗಿ ಬಳಸ್ಕೊಳ್ಳೋದಕ್ಕೆ ಇದು ಏನೂ ನಿಮಗೆ ತೊಂದರೆ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಅಂದರೆ ಪದೇ ಪದೇ ಮಾಡ್ಕೊಳ್ಳೋದಕ್ಕೆ ಕೆಲವೊಬ್ಬರಿಗೆ ಬೇಜಾರು, ಆಗ ಕೂಡ ಈ ರೀತಿ ಡ್ರಿಂಕ್ಗಳನ್ನು ಬಿಟ್ಬಿಡ್ತಾರೆ. ಹಾಗಾಗಿ ಒಮ್ಮೆಲೆ ನೀವು ಮಾಡಿ ಇದನ್ನು ಸ್ಟೋರ್ ಮಾಡ್ಕೊಂಡ್ಬಿಟ್ರೆ ಪ್ರತಿದಿನ ಆರಾಮಾಗಿ ಇದನ್ನು ಉಪಯೋಗಿಸ್ಕೊಂಡು ನಿಮ್ಮ ವೇಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಪೌಡರ್ ಮಾಡ್ಕೊಂಡಿರೋದನ್ನು ನೀವು ಏರ್ಟೈಟ್ ಬಾಕ್ಸಲ್ಲಿ ಹಾಕಿಟ್ಕೊಳ್ಬೋದು. ಇನ್ನು ಇದರೊಟ್ಟಿಗೆ ನಾವು ಇನ್ನೊಂದೆರಡು ಮ್ಯಾಜಿಕ್ ಪದಾರ್ಥಗಳನ್ನು ಸೇರಿಸ್ಕೊಳ್ಬೇಕು. ಅದುವೇ ಮೊದಲೇದಾಗಿ ನಾನಿಲ್ಲಿ ಶುಂಠಿಯ ಪೌಡರನ್ನು, ಅಂದರೆ ಡ್ರೈ ಶುಂಠಿ ಬರುತ್ತಲ್ಲ, ಒಣಗಿರುವಂಥ ಶುಂಠಿ, ಅದರ ಪೌಡರನ್ನು ಮನೆಯಲ್ಲೇ ಮಾಡ್ಕೊಂಡಿರುವಂಥದ್ದು ಸೇರಿಸ್ಕೊಂಡಿದ್ದೀನಿ. ಆನಂತರ ಸ್ವಲ್ಪ ಅರಿಶಿಣದ ಪೌಡ್ರು ಕೂಡ ಸೇರಿಸ್ಕೊಂಡಿದ್ದೀನಿ. ಶುಂಠಿ ಪೌಡ್ರು, ಅರಿಶಿನ ಇದೆರಡನ್ನು ಸೇರಿಸ್ಕೊಳ್ಬೇಕು. ಶುಂಠಿ ಕೂಡ ಅಷ್ಟೇ ತುಂಬ ಒಳ್ಳೆಯದು ವೇಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಅಂತಲೇ ಹೇಳ್ಬೋದು. ಆನಂತರ ಅರಿಶಿನ ಸೇರಿಸಿದ್ದೀನಿ. ನಾ ಅರಿಶಿಣದ ನೀರು ಕೂಡ ಅಷ್ಟೇ ದೇಹವನ್ನು ಒಂದು ಡಿಟಾಕ್ಸ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ, ಬೇಡದಲ್ಲೇ ಇರುವಂಥ ಕಲ್ಮಶವನ್ನು ಹೊರ ಹಾಕಲಿಕ್ಕೆ ಹೆಲ್ಪ್ ಆಗುತ್ತೆ, ಜೊತೆಗೆ ಇನ್ಫೆಕ್ಷನ್ನ ತಡೆಗಟ್ಟಲಿಕ್ಕೆ ಹೆಲ್ಪ್ ಆಗುತ್ತೆ, ವೇಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಮ್ಯಾನೇಜ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನಿಲ್ಲಿ ಎರಡನ್ನು ಸೇರಿಸ್ಕೊಂಡು ಇದನ್ನು ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಈ ಕಡೆ ನಾನಿಲ್ಲಿ ಒಂದು ಗ್ಲಾಸ್ ಆಗೋಷ್ಟು ನೀರನ್ನು ಬಿಸಿಗಿಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಏಳೆಂಟು ಎಲೆ ಆಗೋಷ್ಟು ಪುದೀನ ಎಲೆಗಳನ್ನು ಸೇರಿಸ್ಕೊಂಡಿದ್ದೀನಿ. ಈ ಒಂದು ಡ್ರಿಂಕನ್ನು ಕುಡಿದ ತಕ್ಷಣ ಒಂದೊಳ್ಳೆ ಫ್ರೆಶ್ನೆಸ್ಸು, ಒಂದೊಳ್ಳೆ ತಾಜಗಿ ಅನ್ನುವಂಥದ್ದು ದೇಹದಲ್ಲಿ ಉಂಟಾಗುತ್ತೆ. ಒಂದೊಂದು ಒಂದು ಒಳ್ಳೆ ಒಂದು ತಾಜಾತನ ಅನ್ನುವಂಥದ್ದು ದೇಹದಲ್ಲಿ ಬರುತ್ತೆ, ಒಂದೊಳ್ಳೆ ಫ್ರೆಶ್ನೆಸ್ ಬರುತ್ತೆ, ಒಂದು ಹುಮ್ಮಸ್ಸು, ಎನರ್ಜಿ ಹೆಚ್ಚಾಗತ್ತೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಅದನ್ನು ಕುಡಿತಾ ಕುಡಿತಾ ಮತ್ತಷ್ಟು ಕುಡಿಬೇಕು ಅನ್ನುವಂಥ ಒಂದು ಒಂದು ಆಸಕ್ತಿ ಅನ್ನುವಂಥದ್ದು ನಿಮ್ಗೆ ಹೆಚ್ಚಾಗುತ್ತೆ. ತುಂಬ ಒಳ್ಳೆಯದು ಪುದೀನ. ಇದು ಕೂಡ ಅಷ್ಟೇ ವೇಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ವೇಟನ್ನು ಮ್ಯಾನೇಜ್ ಮಾಡ್ಕೊಳ್ಳೋದಕ್ಕೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಇದನ್ನು ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈ ರೀತಿ ಕುದಿಸ್ಕೊಂಡಿರುವಂಥ ಆ ಪುದೀನ ಎಲೆಯ ನೀರೇನಿರುತ್ತೆ ಅದನ್ನು ಒಂದು ಗ್ಲಾಸ್ಗೆ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇದು ತುಂಬ ಇಂಪಾರ್ಟೆಂಟು, ಪುದೀನ ಎಲೆ ಹಾಕ್ಕೊಳ್ಳಿ ಖಂಡಿತವಾಗ್ಲೂ. ಇದಕ್ಕೆ ನೀವು ಅಡಿಕ್ಟ್ ಆಗ್ತೀರಾ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಫ್ರೆಶ್ನೆಸ್ಸನ್ನು ಕೊಡುತ್ತೆ, ಇಡೀ ದೇಹವನ್ನು ಒಂದು ಎನರ್ಜಿಯನ್ನು ಹೆಚ್ಚು ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಬಿಸಿ ಬಿಸಿ ಇರುವಾಗಲೇ ನಾವು ಮಾಡ್ಕೊಂಡಿರುವಂಥ ಪೌಡರು. ಇದರಲ್ಲಿ ಒಂದು ಅರ್ಧ ಅಥವಾ ಮುಕ್ಕಾಲು ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ. ಒಬ್ಬರಿಗೆ ಅರ್ಧ ಮುಕ್ಕಾಲು ಟೀ ಸ್ಪೂನ್ ಸಾಕಷ್ಟು ಹೆಲ್ಪ್ ಆಗುತ್ತೆ, ಅದಕ್ಕಿಂತ ಜಾಸ್ತಿ ಏನು ಬೇಕಾಗೋದಿಲ್ಲ. ಈ ಒಂದು ಪೌಡರನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಈ ಒಂದು ಡ್ರಿಂಕನ್ನು ನೀವು ರಾತ್ರಿ ಸಮಯದಲ್ಲಿ ಕುಡಿಬೇಕಾಗತ್ತೆ. ಇನ್ನೇನು ಊಟ ಆಗಿದೆ, ಮಲಗೋದಕ್ಕೆ ಹೋಗ್ತಾ ಇದ್ದೀವಿ ಅನ್ನುವಂಥ ಸಮಯದಲ್ಲಿ ಈ ಒಂದು ಡ್ರಿಂಕನ್ನು ಕುಡಿದ್ಬಿಟ್ಟು ಮಲ್ಕೊಳ್ಳಿ. ನಿದ್ರೆಯಲ್ಲೇ ನಿಮ್ಮ ದೇಹದ ತೂಕವನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಯಾರಿಗೆ ಸರಿಯಾಗಿ ಜೀರ್ಣ ಆಗ್ತಾ ಇರೋದಿಲ್ಲ, ಮಲಬದ್ಧತೆ ಕಾಡ್ತಾ ಇರುತ್ತೆ, ಖಂಡಿತವಾಗ್ಲೂ ಇದನ್ನು ಕುಡಿದು ನೋಡಿ. ಬೆಳಗ್ಗೆ ಅನ್ನೋ ಅಷ್ಟರಲ್ಲಿ ನಿಮ್ಮ ಇಡೀ ಹೊಟ್ಟೆ ಕ್ಲೀನ್ ಆಗುತ್ತೆ, ಹೊಟ್ಟೆ ಬೊಜ್ಜು ಕರಗಿರತ್ತೆ, ಸೊಂಟದ ಸುತ್ತಳತೆಯಲ್ಲಿ ನಿಮಗೆ ವ್ಯತ್ಯಾಸ ಕಾಣಲಿಕ್ಕೆ ಶುರುವಾಗುತ್ತೆ, ತೊಡೆ ತೋಳಿನ ಭಾಗದ ಒಂದು ಬೊಜ್ಜು ಕರಗಲಿಕ್ಕೆ ಹೆಲ್ಪ್ ಆಗುತ್ತೆ. ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ವಾಮಿಂಟ್ ಬಂದಂಥ ಒಂದು ಇದು ಆಗ್ತಾ ಇರುತ್ತೆ, ಅದು ಕಡಿಮೆ ಆಗುತ್ತೆ. ಕೈ ಕಾಲು ಕಣ್ಣಿನ ಉರಿ ಕಡಿಮೆ ಆಗುತ್ತೆ, ಪಾದಗಳಲ್ಲಿ ಉರಿ ಕಡಿಮೆ ಆಗುತ್ತೆ, ದೇಹದ ಹೀಟ್ ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ, ದೇಹವನ್ನು ತಂಪಾಗಿರಿಸಲಿಕ್ಕೆ ಕಡಿಮೆ ಇದು ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕೆಲವೊಬ್ಬರಿಗೆ ಒಳಜ್ವರ ಬರ್ತಾ ಇರುತ್ತೆ, ಅದರಿಂದ ಸುಸ್ತಾಗ್ತಾ ಇರುತ್ತೆ. ನಾವಿಲ್ಲಿ ಧನಿಯಾ ಬಳಸಿದ್ದೀವಿ, ಒಳಜ್ವರ ಆಗಿರ್ಬೋದು, ಸುಸ್ತು, ಆಯಾಸ ಅದನ್ನೆಲ್ಲ ಕಡಿಮೆ ಮಾಡಲಿಕ್ಕೆ ಈ ಒಂದು ಧನಿಯಾ ಹೆಲ್ಪ್ ಮಾಡುತ್ತೆ. ಅಲ್ಲದೆ ಯಾರಿಗೆ ಥೈರಾಯ್ಡ್ ಇರುತ್ತೆ ಅದನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಖಂಡಿತವಾಗ್ಲೂ ಈ ಒಂದು ಡ್ರಿಂಕನ್ನು ಕುಡಿಯೋದ್ರಿಂದ ಸಾಕಷ್ಟು ಒಂದು ಆರೋಗ್ಯದ ಲಾಭಗಳನ್ನೇ ನಾವು ಪಡಿಬೋದು. ಖಂಡಿತ ಟ್ರೈ ಮಾಡಿ ನೋಡಿ, ಸೂಪರಾಗಿ ವರ್ಕ್ ಆಗುತ್ತೆ. ಯಾವುದೇ ಎಕ್ಸಸೈಸು, ಡಯಟು ಏನೂ ಇಲ್ಲದೇ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂತ ಯಾರು ಅಂದ್ಕೊಳ್ತಾ ಇರ್ತೀರೋ ಇದು ಬೆಸ್ಟ್ ಡ್ರಿಂಕ್ ಅಂತಲೇ ಹೇಳ್ಬೋದು. ಅಲ್ಲದೆ ತುಂಬ ಒಂದು ಹೊಟ್ಟೆಗೆ ಸಂಬಂಧಿಸಿದಂಥ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಕೂಡ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಟ್ರೈ ಮಾಡಿ ನೋಡಿ. ನಾನು ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Thank you.